ಹಾಯ್ ಫ್ರೆಂಡ್ಸ್, ನನ್ನ ಮಗನ ಈ ಆ್ಯಕ್ಟಿವಿಟೀಸ್ ನೋಡಿ ಯಾರಿಗೆಲ್ಲ ಚೈಲ್ಡ್ಹುಡ್ ನೆನಪಾಗಿರ್ಬೋದು. ನನಗಂತೂ ತುಂಬಾ ನಮ್ಮದು ಚೈಲ್ಡ್ಹುಡ್ ನೆನಪಾಯಿತು. ಯಾಕೆ ಅಂದರೆ ಸ್ಕೂಲಲ್ಲಿ ಚಿಲ್ಡ್ರನ್ಸ್ ಡೇಗೋಸ್ಕರ ಸೂಜಿಲಿ ದಾರವನ್ನು ಪೋಣಿಸೋ ಆಟವನ್ನು ಓಡ್ ಬಂದು ಒಬ್ರು ಕೈಯಲ್ಲಿ ಹಿಡ್ಕೊಂಡಿರ್ತಿದ್ರು, ಯಾರು ಫಸ್ಟ್ ಜೋಡಿಸ್ತಾರೆ ಅಂತ ಹೇಳಿ ಆಟ ಆಡಿಸ್ತಿದ್ರು. ಮೋಸ್ಟ್ಲಿ ನನ್ನ ಮಗ ಅವ್ನು ನೆಕ್ಸ್ಟ್ ಸ್ಕೂಲಿನ ಇದಕ್ಕೋಸ್ಕರ ಈಗಲೇ ಪ್ರಾಕ್ಟೀಸ್ ಮಾಡ್ತಿದ್ದಾನೇನೋ ಅಂತ ನನಗೆ ನಗು ಬಂದ್ಬಿಡ್ತು. ಸೊ ಆದರೆ ಅದಲ್ಲ, ಅವನು ಕೈಯಲ್ಲಿ ನಾನು ನಮ್ಮ ಸೈಡೆಲ್ಲ ಬಳೆ ಈ ಥರದ ಕಪ್ಪು ಮತ್ತು ಬಿಳಿ ಮಣಿಯನ್ನು ಹಾಕ್ತಾರೆ. ಸೊ ಅದನ್ನು ಹಾಳಾಗಿತ್ತು, ಅದನ್ನು ಇದು ಮಾಡ್ತಾ ಇದ್ದಾನೆ.
ಇದು ಆರೋಯ್ತು, ಇದು ಆರೋಯ್ತು, ಇದು ಆರೋಯ್ತು, ಇದು ಇಲ್ಲಿ ಆರೋಯ್ತು, ಆರೋಯ್ತು.
ಅದನ್ನು ಅವನು ಮಾ ಹರಿದೋಗಿತ್ತು ಅಂತ ಹೇಳಿ ಮಾಡ್ತಾ, ಅದನ್ನು ನಾನೆಲ್ಲಾದರೂ ಬೈದು ಬಿಡ್ತೀನಿ ಅಂತ ಹೇಳಿ ಸರಿ ಮಾಡ್ತಾ ಇದ್ದಾನೆ ಅವನು. ನೋಡಿ, ಒಂದೊಂದೇ ಮಣಿ ತಗೊಂಡು ಎಷ್ಟು ದೊಡ್ಡೋರ್ ಥರ ಎಷ್ಟು ಫಾಸ್ಟಾಗಿ ಜೋಡಿಸ್ತಾ ಇದ್ದಾನೆ ಅಂದರೆ ನಿಜವಾಗ್ಲೂ ನನಗೆ ಆಶ್ಚರ್ಯ ಆಯಿತು. ಒಂದು ಕೈಯಲ್ಲಿ ಮಣಿ ತಗೊಳ್ತಾ ಇದ್ದಾನೆ, ಇನ್ನೊಂದು ಕೈಯಲ್ಲಿ ದೊಡ್ಡೋರ್ ಥರ ಕೈಯಲ್ಲಿ ಹಿಡ್ಕೊಂಡಿದ್ದಾನೆ. ಅವ್ನು ಕೂತಿರೋ ಸ್ಟೈಲ್ ನೋಡಿ, ನಮ್ಮ ಕಡೆ ಎಲ್ಲ ಹಳ್ಳಿ ಅಜ್ಜಿಗಳು ಎಲ್ಲ ಕುತ್ಕೊಂಡು ಇದೇ ಥರ ತಾಳಿ ಸರನೆಲ್ಲ ಪೋಣಿಸ್ತಾ ಇರ್ತಾರೆ, ಅದೇ ಸ್ಟೈಲಲ್ಲೇ ಕುತ್ಕೊಂಡಿದ್ದಾನೆ. ನಂಗಂತೂ ಸಿಕ್ಕಾಪಟ್ಟೆ ನಗು ಬಂದ್ಬಿಡ್ತು. ಆ ಒಂದು ಟೆಕ್ನಿಕ್ ನೋಡಿ, ಒಂದು ಕೈಯಲ್ಲಿ ಹೇಗೆ ಹಿಡ್ಕೋಬೇಕು ಅಂತ ಹೇಳಿ, ಎಲ್ಲಿ ಅದಕ್ಕೆ ಹೋಲಿದೆ ಅಂತ ಹೇಳಿ ಅಂತ ನೋಡ್ತಾ ಇದ್ದಾನೆ. ಸೊ ಈ ಒಂದು ಆ್ಯಕ್ಟಿವಿಟಿ ನನಗೆ ಯಾಕೆ ನಾನು ನಿಮಗೆ ಈ ಒಂದು ಆ್ಯಕ್ಟಿವಿಟಿನ ವಿಡಿಯೋ ಮಾಡಿ ಹಾಕ್ತಾ ಇದ್ದೀನಿ ಅಂದರೆ, ಇದರಿಂದ ನಮಗೆ ಪಾಸಿಟಿವ್ ಪಾಯಿಂಟ್ಸ್ಗಳು, ಪ್ಲಸ್ ಪಾಯಿಂಟ್ಸ್ಗಳು ಕೂಡ ಇದೆ. ಯಾಕಂದರೆ ಈ ಒಂದು ಆ್ಯಕ್ಟಿವಿಟೀಸ್ನು ಮಕ್ಕಳಿಗೆ ನಾವು ಸಜೆಸ್ಟ್ ಮಾಡ್ಬೋದು. ಯಾಕೆ ಅಂತಂದರೆ ಮಕ್ಳ ಕಾನ್ಸಂಟ್ರೇಷನ್ ಹೆಚ್ಚಾಗುತ್ತೆ, ಹ್ಯಾಂಡ್ಲಿಂಗ್ ಕೈ ಫಿಂಗರಿಂದು ಇರ್ಬೋದು, ರೊಟೇಟಿಂಗ್ ಪವರ್ ಇರ್ಬೋದು, ಆ ಕೆಪಾಸಿಟಿ ಕೂಡ ಏನಾಗುತ್ತೆ, ಇನ್ಕ್ರೀಸ್ ಆಗುತ್ತೆ. ನಂತರ I concentration ಅಂದರೆ ಐದು ಪವರ್ ಸೈಟ್ ಕೂಡ ಏನಾಗುತ್ತೆ, ಇನ್ಕ್ರೀಸ್ ಆಗುತ್ತೆ. ನೋಡಿ, ಅವನು ಎಷ್ಟು ಕಾನ್ಸಂಟ್ರೇಷನ್ ಮಾಡಿ ಅಷ್ಟು ಚಿಕ್ಕ ಹೋಲಲ್ಲಿ ಆ ಒಂದು ವಯರನ್ನು ಜೋಡಿಸಿ ಜೋಡಿಸಿ ಅವನು ಹಾಕ್ತಾ ಇದ್ದಾನೆ. ಸೊ ಹಾಗಾಗಿ ಅವನಿಗೆ ಈ ಒಂದು ಆ್ಯಕ್ಟಿವಿಟೀಸನ್ನು ನಾನು ನಿಮಗೆ ಸಜೆಸ್ಟ್ ಮಾಡ್ತಾ ಇದ್ದೀನಿ. ಸೊ ನೋಡಿ, ಅದು ಬಂದಿಲ್ಲ ಅಂತ ಹೇಳಿ ಎಷ್ಟು ಅದನ್ನು ರೊಟೇಟ್ ಮಾಡ್ಕೋಬೇಕು ಅನ್ನೋದು ಗೊತ್ತಾಗ್ತಾ ಇದೆ. ನೋಡೋಣ ಹೇಗೆ ಮಾಡ್ತಾನೆ ಅಂತ ಹೇಳಿ ನೋಡೋಣ ಅಂದ್ಬಿಟ್ಟು ನಾನೇ ಈಗ ಒಂದೆರಡು ಮಣಿ ಕೊಡ್ತಾ ಇದ್ದೀನಿ, ಹಾಕ್ತಾನ ಅಂತ ಹೇಳಿ. ಸೊ ನೋಡಿ, ಮಾಡ್ತಾ ಇದ್ದಾನೆ ಎಷ್ಟು ಫಾಸ್ಟಾಗಿ, ತುಂಬ ಫಾಸ್ಟಾಗಿ ಮಾಡ್ದ ಇಷ್ಟು ಮಣಿನೆಲ್ಲ. ಅದಕ್ಕೋಸ್ಕರ ನನಗೂ ಅನ್ನಿಸ್ತು, ನೋಡೋಣ ಮಾಡೋಣ ವಿಡಿಯೋನ, ಮಕ್ಕಳಿಗೆ ಹೆಲ್ಪ್ ಆಗ್ಬೋದು, ಈ ಥರದ್ದು ಈ ಥರದ ಆ್ಯಕ್ಟಿವಿಟೀಸ್ ಕೊಡೋಣ ಅಂತ ಅನ್ನಿಸ್ತು. ಹಾಕು, ಹಾಂ ನೋಡಿ ಹಾಕ್ತಾ ಇದ್ದಾನೆ. ಸೊ ಈ ಒಂದು ಆ್ಯಕ್ಟಿವಿಟೀಸನ್ನು ನಾವು ಮಕ್ಳಿಗೆ ಕೂರಿಸ್ಕೊಂಡು ಮಾಡ್ಬೋದು. ಪೇಂಟಿಂಗು ಅದೆಲ್ಲ ಹೇಗೆ ಮಾಡಿಸ್ತೀವಲ್ವ, ಸೊ ಅದೇ ಥರನೇ ನಾವು ಅವನಿಗೆ ಈ ಥರ ಮಣಿಗಳನ್ನು ಜೋಡಿಸೋದು ಅಂದರೆ ಪೋಣಿಸೋದನ್ನು ಕೂಡ ನಾವು ಈ ಥರ ಮಕ್ಕಳಿಗೆ ಸಜೆಷನ್ ಮಾಡ್ಬೋದು. ಸೊ ನೀವು ಕೂಡ ನಿಮ್ಮ ಲೈಕ್ ಆಗಿದ್ದರೆ ಶೇರ್ ಮಾಡಿ. ಇಷ್ಟೊತ್ತು ನಮ್ಮದು ವಿಡಿಯೋನ ನೋಡಿದ್ದಕ್ಕೆ thank you, ಧನ್ಯವಾದಗಳು. Bye friends.